ಡಯಾಬಿಟೀಸ್ ಹೌದಿಲ್ಲ? ಏನು ನಮ್ಮಲ್ಲಿ ರೊಕ್ಕ ಇದ್ರು ಕೂಡ ಆರೋಗ್ಯನ ಸರಿ ಇಲ್ಲ ಅಂದ್ರೆ ತಗೊಂಡು ಏನ್ ಮಾಡೋದು? ಹಾಗೇನೆ ನಾವು ದೇಹವನ್ನ ಬೆಳೆಸ್ತಾ ಹೊಂಟಿದ್ದೀವಿ, ಗಳಿಸ್ತಾ ಹೊಂಟಿದ್ದೀವಿ. ಮಧ್ಯಪ್ರದೇಶವನ್ನ ಮಾಡರ್ನ್ ಡಸ್ಟ್ಬಿನ್ ಮಾಡ್ಕೊಂಡ್ಬಿಟ್ಟಿದೀವಿ. ಹಿಂಗ ನಿಂತಂದ್ರೆ ಮುಂದಕ್ಕೆ ಹಿಂಗ್ ಬಗ್ಗಕ್ಕಾಗಲ್ಲ, ಅದಕ್ಕೆ ಹಿಂಗ್ ಪೂರ ಮುಂದಕ್ಕೆ ಬಗ್ಗಿ ಅಂದ್ರೆ ಬಟ್ಟೆ ಅಡ್ಡ ಬರ್ತದೆ. ಯಾವಾಗ ನೀವು ಹಿಂಗ್ ಬಗ್ತೀರಿ, ನಮ್ಮ ಪ್ಯಾಂಕ್ರಿಯಾಸ್ ಇರ್ತದೆ, ಮಧುಜೀರಕ ಗ್ರಂಥಿ, ಅದು ಇನ್ಸುಲಿನ್ ಸಮ ಪ್ರಮಾಣ ಬಿಡುಗಡೆಗೊಳಿಸ್ತದೆ. ಅವಾಗ ನಾವು ಮುಂದಕ್ಕೆ ಹೇಳೋದು ಬಾಗೋದು ಮಾಡಿದ್ರೆ ಅಂತ ಹೇಳಿದ್ರೆ ಡಯಾಬಿಟಿಕ್ ಬರಲ್ಲ. Prevention is better than cure. ಆ ರೀತಿಯಲ್ಲಿ ನಾವುಗಳು ನಮ್ಮ ದೇಹವನ್ನ ಮುಂಭಾಗಕ್ಕೆ ಹಿಂಭಾಗಕ್ಕೆ ಒಳಪಡಿಸಬೇಕು. ಇವತ್ತೇನಾಗಿದೆ, ಎಲ್ಲರಿಗೆ ಹೈಫೈ ಚೇರ್, ಆಫೀಸ್ನಾಗ ನೇರ ಮುಂದಕ್ಕೆ ಬಗ್ಗಪ್ಪ ಆಗೋದಿಲ್ಲ, ಅದೇನು ಮೆತ್ತಗಿರಬೇಕು. ಎಷ್ಟು ನಾವು ನೆಲದ ಮೇಲೆ ಕುತ್ಕೊಳ್ತೀವಿ, ಎಷ್ಟು ನೀವು ನೆಲದ ಮೇಲೆ ಮಲ್ತೀರಿ, ನಿಮ್ಗೆಲ್ಲ ಅದರ ಅನುಭವ ಆಗಿರ್ತದೆ. ಯಾರು ಬೆಡ್ ಮೇಲೆ ನಿರಂತರ ಮಲ್ತೀರಿ, ಬೆನ್ನು ಎಲ್ಲ ನೋವು ಬರ್ತದೆ. ಅಂದ್ರೆ ಏನಾಗುತ್ತೆ, ನಮ್ಮ ಬ್ಯಾಕ್ ಬೋನ್ಸ್, ಬೆನ್ನು ಮಣಿ ಸರಗಳೇನಿದಾವಲ್ಲ, ನಾವು ಮಲ್ಕೊಂಡಾಗ ಸ್ವಲ್ಪ ಸಮಸ್ಥಿತಿಗೆ ನೇರವಾಗಿ ಬರಲ್ಲ. ಆಮೇಲೆ ನಮ್ಮ ಒಂದು ದೇಹ ಬೆಳವಣಿಗೆ ಹಂತದಲ್ಲಿ ಕೂಡ ಈ ನಾರ್ಮಲ್ ಸ್ಥಿತಿನಲ್ಲಿ ಈ ಜಮ್ಖಾನೆ ಆಗಲಿ, ಇದನ್ನ ಅದಕ್ಕಾಗಿ ನಾವು ಯೋಗ ಮಾಡುವಾಗ ಕಂಪಲ್ಸರಿ ಒಂದು ಏನಾದ್ರೂ ನಾವು ಹಾಸ್ಕೊಳ್ಳಿಕ್ಕೆ ಹೇಳ್ತೀವಿ, ನೆಲದ ಮೇಲೆ ಕೂಡ್ಲಿಕ್ಕೆ ಹೇಳೋದಿಲ್ಲ. ಇದನ್ನ ನಾವು ನಾರ್ಮಲ್ ಆಗಿ ಸ್ಥಿತಿಯಲ್ಲಿ ಇದ್ ಮಾಡ್ತಾ ಹೋಗ್ಬೇಕು. ಮತ್ತೆ ಸರಳ ಜೀವಿಗಳಾಗಬೇಕು. ಯೋಗ ಮಾಡುವವರು ಹೆಂಗಿರ್ಬೇಕಂದ್ರೆ ಹೈಫೈ ಲೈಫಿಗೆ ಹೋಗಬಾರ್ದು. ನಮ್ಮ ಹೈಫೈ ಲೈಫೇ ನಮ್ಮನ್ನು ಇವತ್ತು ರೋಗಗ್ರಸ್ತರಾಗಿ ಮಾಡ್ತಾ ಇದೆ. ನಾವೇನ್ ಫ್ಯಾಷನ್ ಡಿಸೈನ್ ಹೋಗ್ತಾ ಇದೀವಲ್ಲ, ಎಲ್ಲ ಈಗ ಏನಂದ್ರೆ ಮನೆಯಲ್ಲಿ ಮಾಡ್ಲಿಕ್ಕೆ ಯಾರಿಗೂ ಸಮಯ ಇಲ್ಲ. ಮೊಬೈಲ್ ಹಿಡ್ಕೊಳಕ್ ಒಂದ್ ಗಂಟೆ ಗಟ್ಟಲೆ ಟೈಮ್. ಏನ್ ಮಾಡ್ತಿರ್ತೀರಿ? ಹೋಟ್ಲಿಗೆ ಹೋಗ್ತೀರ? ಹೋಟ್ಲದವರು ಕಮರ್ಷಿಯಲ್ ಮೈಂಡ್ನಾಗ ಅದಕ್ಕೆ ಏನ್ ಹಾಕಿರ್ತಾರೆ ನಮ್ಗೆ ಏನ್ ಗೊತ್ತು? ಅದನ್ನ ಕಂಡಂತೆ ಇವತ್ತು ರಾಜ್ಯ ಸರ್ಕಾರ ಬ್ಯಾನ್ ಮಾಡ್ತು ಗೋಬಿಯನ್ನ. ಅದಿರ್ತಕ್ಕಂಥ ಕೆಮಿಕಲ್ ನೇರ ನಮ್ಮ ಲಿವರಿಗೆ ಡ್ಯಾಮೇಜ್ ಆಗ್ತಾ ಇತ್ತು, ಅದು ಯಾರಿಗೂ ಗೊತ್ತಿಲ್ಲ. ಯಾವುದು ನಮ್ಮ ನಾಲಿಗೆಗೆ ಹಿತಕರವಾಗಿರ್ತದೆ ಅದು ದೇಹಕ್ಕೆ ಹಾನಿಕರ ಮಾಡ್ತದೆ. ಯಾವುದು ನಾಲಿಗೆಗೆ ಕಹಿ ಇರ್ತದೆ ಅದು ನಮ್ಮ ದೇಹಕ್ಕೆ ಒಳ್ಳೆ ಆರೋಗ್ಯ ಕೊಡ್ತದೆ. ನಾವು ಏನ್ ಮಾಡ್ತಾ ಹೊಂತೀವಿ ಇವತ್ತು ಪ್ರತಿಯೊಂದನ್ನು ಕೂಡ ಮಕ್ಕಳಿಗೆ ನಾನು ಸಾಧ್ಯವಾದಷ್ಟು ನಿಮ್ಮಲ್ಲೆಲ್ಲ ತಾಯಿಂದಿಗಳಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಈ ಕರಕಲು ತಿಂಡಿಗಳನ್ನ ಕೊಡಬೇಡಿ. ಮೊನ್ನೆ ರೀಸೆಂಟ್ ಆಗಿ ಎಲ್ಲ ಘಟನೆಗಳೆಲ್ಲ ನೋಡಿದ್ರೆ ಏನೇನ್ ಆಯ್ತು ಅಂತಂದೇಳಿ, ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಹೇಳಲ್ಲ. ಯಾಕಪ್ಪ ಅಂದ್ರೆ ಇವತ್ತು ನಾವುಗಳು ಮನೆಯಲ್ಲಿ ನಾವೇನು ಇವತ್ತು ಕೈಯಾರ ಮಾಡ್ತಾ ಹೋಗ್ತೀವಿ, ಆ ಕೈಯಾರ ಮಾಡಿದಂತಹ ಆಹಾರವನ್ನು ನಾವು ಊಟ ಮಾಡೋದ್ರಿಂದ ಇನ್ನೂ ಒಂದು ತಿಂಗಳು ಹೆಚ್ಚಿಗೆ ಬದುಕ್ತೀವಿ. ಅಂಗಡಿಗಳಲ್ಲಿ ಮಾಡಿದ್ದು ಹಾಳು ಮಾಡಿದ ಹಾಳೆ, ಇದು ಅರ್ಥ ಆಗ್ತದಲ್ಲ, ಹಾಳು ಮಾಡಿದ ಹಾಳೆ. ಹಾಗಾಗಿ ಇವತ್ತು ಅಂಗಡಿನಲ್ಲಿ ಯಾರು ಅವ್ರು ಓನರ್ ಮಾಡ್ತಾರ, ಕೆಲಸ ಮಾಡ್ತಾರ, ಇಲ್ಲ ನೋಡಿದಿಲ್ಲ, ಕಸಬರಿಗೆ ತಗೊಂಡೇ ತಿಂತಿರ್ತಾರ, ಅದು ಎಷ್ಟು ದಿನದ ಎಣ್ಣೆನೇ ಹಾಕ್ತಿರ್ತಾರ. ನಮಗೇನ್ ಗೊತ್ತು, ನೋಡಕ್ಕೆ ಚಂದ ಕಾಣ್ತದೆ ಅಷ್ಟೇ. ಅದು ನಾವು ಬೇಗ ಬೇಗನೆ ಹಸುವಾಗಿ ಬಿಟ್ಟಿರ್ತದಲ್ಲ, ಹಾಗಾಗಿ ಅದನ್ನ ತಿಂತ ಹೋಗ್ತೀವಿ. ಮನೆಯಲ್ಲಿ ನಾವು ಎಷ್ಟು ಶುದ್ಧವಾಗಿ ಮಾಡ್ಕೊಳ್ತಾ ಹೋಗ್ತೀವಿ ಅಷ್ಟು ದಿನಗಳ ಕಾಲ ನಮ್ಮ ಆರೋಗ್ಯ ಅನ್ನುವಂಥದ್ದು. ನಾನಿಲ್ಲಿ ನಿಮ್ಮ ತರಬೇತಿ ದೃಷ್ಟಿಯಿಂದ ನಿಮ್ಮ ಜೀವನಕ್ಕೆ ಸಹಾಯ ಆಗುವಂಥದ್ದು, ನಿಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಲಿಕ್ಕೆ, ಮತ್ತೆ ಶಾಲೆಯಲ್ಲಿ ನೀವು ಮಕ್ಕಳಿಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನಾವು ಕೊಡಲಿಕ್ಕೆ ಕೂಡ ಇದರಿಂದ ನಿಮ್ಗೆ ಹೆಲ್ಪ್ ಆಗ್ತದೆ. ಇವತ್ತು ಮಕ್ಕಳಿಗೆ ಸಾಧ್ಯವಾದಷ್ಟು ಹೇಳಿ, ಎಲ್ಲಿ ಬೇಕಲ್ಲಿ ಬೀದಿ ಬದಿಯಲ್ಲಿರ್ತಕ್ಕಂಥ ಆಹಾರವನ್ನ ಅದು ಜಂಕ್ ಫುಡ್ಗಳನ್ನ ತಿನ್ನೋದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಹೇಳಿ. ಆಮೇಲೆ ಬಿಸ್ಕಿಟ್ಗಳನ್ನ ಖಾಲಿ ಹೊಟ್ಟೆಯಲ್ಲಿ ತಿನ್ಲಿಕ್ಕೆ ಹೇಳ್ಬಿಡಿ, ಅದು ಮೋಸ್ಟ್ ಡೇಂಜರ್. ಖಾಲಿ ಹೊಟ್ಟೆಯಲ್ಲಿ ಬಿಸ್ಕಿಟ್ ತಿಂದ್ರೆ ಹಸಿವು ನೀಗಿಸಿ ಮಕ್ಕಳು ಊಟನೇ ಮಾಡಲ್ಲ. ಆ ಬಿಸ್ಕಿಟ್ ಅನ್ನ ಸಂಪೂರ್ಣವಾಗಿ ನಮ್ಮ ಜಠರಾಗ್ನಿಯಲ್ಲಿ ಸಣ್ಣ ಕಣ್ಣು ದೊಡ್ಡ ಕಣ್ಣು ಅದು ವರ್ಕೊಂಡು ಅವ್ರಿಗೆ ಮೋಷನ್ಸ್ ಪ್ರಾಬ್ಲಮ್ ಆಗ್ತದೆ. ಆ ಮೂಲಕವಾಗಿ ಮೋಷನ್ಸ್ ಕ್ಲಿಯರ್ ಆಗಿಲ್ಲ ಅಂದ್ರೆ ಮಕ್ಳಿಗೆ ಹೊಟ್ಟೆ ನೋವು ಬರ್ತದೆ, ಅವ್ರು ಯಥೇಚ್ಛವಾಗಿ ನೀರು ಕುಡಿಯಲ್ಲ ಮಕ್ಕಳು. ಈ ರೀತಿ ಹೆಚ್ಚು ನೀರು ಕುಡಿಲಿಕ್ಕೆ ಹೇಳಿ. ಇಂತಹ ಒಂದು ಇದು ಮಾಡಿ ಸರಿಯಾದ ಸಮಯವಾಗಿ ಮಕ್ಕಳು ಮನೆಯಿಂದ ತಂದಂತಹ ಊಟದ ಬಾಕ್ಸ್ ಅನ್ನ ಚೆನ್ನಾಗಿ ಊಟ ಮಾಡಬೇಕು. ಬೇಗನೆ ಬೆಳಗ್ಗೆ ಎದ್ದುವಂತ ಹವ್ಯಾಸವನ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಇವತ್ತಿನ ದಿನಮಾನಗಳಲ್ಲಿ ರಾತ್ರಿ ಆದ ಹಗಲೇ ಆದ ಯಾರಿಗಾರ ಫೋನ್ ಮಾಡಿದ್ರೆ 12-1 ಗಂಟೆಗೆ ಎದ್ದಿರ್ತಾರೆ. ಏನಪ್ಪಾ ಅಂದ್ರೆ ನಿದ್ದೆ ಬರಲ್ಲ ಸರ್, ನಿದ್ದೆ ಬರೋದಲ್ಲ, ಯಾಕಂದ್ರೆ ಮನಸ್ಸಿಗೆ ಚಿಂತನೆಗಳು ಅವ್ರು ಮಾಡ್ತಕ್ಕಂಥ ಆಕ್ಟಿವಿಟೀಸ್ ಆ ಮೂಲಕ ಇವತ್ತು ಏನಾಗ್ತಾ ಇದೆ, ಮನುಷ್ಯನ ಮನಸ್ಸು ಕೆಟ್ಟ ಹೋಗ್ತಾ ಇದೆ. ಅವಾಗ ಮಕ್ಕಳಿಗೆ ನಾವು ಈ ಹಂತದಲ್ಲೇನೆ ನೀವು ಇಷ್ಟು ಗಂಟೆಗೆ ಮಲಗಬೇಕು, ಇಷ್ಟೊತ್ತಿಗೆ ಊಟ ಮಾಡಬೇಕು, ಇಷ್ಟೊತ್ತಿಗೆ ಏಳಬೇಕು, ಈ ರೀತಿ ತೊಂದರೆ ಆಗ್ತದೆ, ಅದರಿಂದ ಆಗ್ತಕ್ಕಂಥ ಮಾರಕಗಳನ್ನ ಸ್ವಲ್ಪ ಸ್ವಲ್ಪ ತಿಳಿಸಿದ್ರೆ ಅದು ಮಗು ಸ್ವಲ್ಪ ಹಿಂಗಾಗ್ತದೆ ಅಂತಕ್ಕಂಥ ತಿಳ್ಕೊಂಡು ಸ್ವಲ್ಪ ಬದಲಾಗ್ತಾ ಬರ್ತದೆ. ಇವತ್ತಿನ ಜೀವನ ಶೈಲಿ ರಾತ್ರಿ 12:30 1ಕ್ಕೆ ಮಲಗೋದು, ಬೆಳಗ್ಗೆ 8-9 ಗಂಟೆಗೆ ಏಳೋದು, ರಾತ್ರಿ 12:30 1 ಗಂಟೆಗೆ ಊಟ ಮಾಡೋದು, ಬೆಳಗ್ಗೆ 12 ಗಂಟೆಗೆ 1 ಗಂಟೆಗೆ ಟಿಫನ್ ಮಾಡೋದು, ಮಧ್ಯಾಹ್ನ 4 ಗಂಟೆಗೆ ಊಟ ಮಾಡೋದು. ಯಾಕೆ ನಾವುಗಳು ಅದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿವಿ. ಏನ್ ನಡೀತೈತಿ ಬಿಡು, empty stomach is very dangerous. ನಾವು ಖಾಲಿ ಹೊಟ್ಟೆಯಲ್ಲಿರೋದು ಮೋಸ್ಟ್ ಡೇಂಜರು. ಗ್ಯಾಸ್ಟ್ರಿಕ್ ಆಯ್ತು ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ನಾವು ನೆಗ್ಲಿಜೆನ್ಸಿ ಮಾಡಬಾರ್ದು. ಯಾಕಂದ್ರೆ ರೀಸೆಂಟ್ 4 ದಿನದ ಹಿಂದೆ ನಮ್ಮ ಹಡಗಲಿನಲ್ಲಿ ಇದೇ ನೆಗ್ಲಿಜೆನ್ಸಿಂದ ಹಾರ್ಟ್ ಅಟ್ಯಾಕ್ ಒಬ್ಬರು ಸತ್ತರು ನಮ್ಮ ತುಂಗಭದ್ರ ಬಡಾವಣೆ ಏರಿಯಾದಲ್ಲಿ, ಹಡಗಲಿನಲ್ಲಿ. ಅವರಿಗೆ ಡಾಕ್ಟರ್ ಹತ್ರ ಹೋಗಿದ್ರು, ಅವ್ರು ಡಾಕ್ಟರ್ ಹೇಳಿದ್ರು. ಅಂತ ಸನ್ನಿವೇಶದಲ್ಲಿ ಅವ್ರು ಬೈಕ್ ತಗೊಂಡು ದಾವಣಗೆರೆಗೆ ಹೋದ್ರು ತೋರಿಸ್ಕೊಳ್ಳಿ. ಅಲ್ಲಿ ಹೋಗಿದ ಮೇಲೆ ಬಹಳ ನಿಸ್ತಂತುಗಳಾಗಿದ ಮ್ಯಾಗೆ ಅವರು ಗ್ಯಾಸ್ಟ್ರಿಕ್ ನಿಮ್ದು ಈ ತರ ವೀಕ್ನೆಸ್ ಐತಿ, ಮೊದಲು ತೋರಿಸ್ಕೊಳ್ರಿ, ಬಹಳ ಸೀರಿಯಸ್ ಅಂತ ಹೇಳಿ ಕಳಿಸಿದ್ರು. ಕೂಡ ನೆಗ್ಲಿಜೆನ್ಸಿ ಮಾಡ್ಕೊಂಡು ಅವ್ರು ಯಾರೋ ಮತ್ತೆ ಕೆಲಸ ಮಾಡೋರಲ್ಲ, ಪಿಗ್ಮಿ ಕಲೆಕ್ಟ್ ಮಾಡ್ತಕ್ಕಂಥ ಹುಡುಗರು, ಪಿಗ್ಮಿ ಏಜೆಂಟ್, ಅವ್ರು ಸುಮ್ ಕೊಡ್ತಾರ, ಪ್ರತಿ ಪ್ರತಿ ಅಂಗಡಿ ಅಂಗಡಿಗೆಲ್ಲ ಅಡ್ಡಾಡ್ತಿರ್ತಾರೆ. ಅವ್ರು ಫಿಸಿಕಲಿ ಚೆನ್ನಾಗೇ ಇದ್ರು. ಆದ್ರೆ ನಾವು ಇವತ್ತಿನ ದಿನಮಾನಗಳಲ್ಲಿ ಮಾಡ್ತಕ್ಕಂಥ ನೆಗ್ಲಿಜೆನ್ಸಿಯಿಂದ ಇವತ್ತು ನಮ್ಮ ಜೀವ ಹೋಗ್ತಾ ಇದೆ. ಹಾಗಾಗಿ ಯಾವತ್ತೂ ಕೂಡ ನಮ್ಮ ಆರೋಗ್ಯದ ಬಗ್ಗೆ ಮೊದಲು ಕಾಳಜಿ ಇರಲಿ, ನಂತರದಲ್ಲಿ ಅರ್ನಿಂಗ್ ಅಂಡ್ ಬರ್ನಿಂಗ್, ಹೌದಾ? ಯಾವುದೇ ಇದು ಇರಲಿ, ನಾವುಗಳು ಇವತ್ತು ನಮ್ಮ ನಮ್ಮ ಆರೋಗ್ಯ, ನಮ್ಮ ನಮ್ಮ ಕುಟುಂಬ ಇವುಗಳ ಕಡೆಗೆ ಹೆಚ್ಚೆಚ್ಚು ನಾವು ಗಮನ ಹರಿಸ್ತಾ ಇವತ್ತು ನಾವು ಇದು ಮಾಡ್ತಾ ಹೋಗ್ತೀವಿ. ಹಾಗಾಗಿ ಪತಂಜಲಿ ಮಹರ್ಷಿಯವರು ಕೊಟ್ಟಂತಹ ಈ ಒಂದು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಈ 8 ಹಂತಗಳನ್ನು ನಾವು ಜೀವನದುದ್ದಕ್ಕೂ ಕೂಡ ಸಾಕ್ತಾ ಹೋಗ್ತೀವಿ. ಏನು ಯಮ, ಈ ಒಂದು ಹಂತದಲ್ಲಿ 5 ಅಂಶಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಶೌಚ, ಸಂತೋಷ, ಅಪರಿಗ್ರಹ, ಇವೆಲ್ಲವೂ ಈಶ್ವರ ಪ್ರಣಿಧಾನತ್ವ, ಇವೆಲ್ಲವೂ ಏನಂದ್ರೆ ನಾವು ನಮ್ಮ ನಿತ್ಯ ಜೀವನದಲ್ಲಿ ಸಂಪೂರ್ಣವಾಗಿ ಒಂದು ಜೀವನ ಶೈಲಿಯನ್ನ ಒಂದು ಸ್ಥಿತಿಯ ಕಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಸ್ಥಿತಿ.
ಈ ಒಂದು ಹಂತವನ್ನು ನಾವು ಪಾಲನೆ ಮಾಡ್ತಾ ಹೋದಂತ ಏನಾಗುತ್ತೆ, ನಮ್ಮ ಜೀವನ ಶೈಲಿ ಬದಲಾಗುತ್ತೆ. ನಾವು ಮಾಡುವಂತ ದಿನನಿತ್ಯದ ಕಾರ್ಯಚಟುವಟಿಕೆಗಳು ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗ್ತಾ ಇರ್ತದೆ. ನಾವು ಏನ್ ಅನ್ಕೊಳ್ತೀವಿ ಅದನ್ನ ನಾವು ಸಂಪೂರ್ಣವಾಗಿ ನಮ್ಮ ಆರೋಗ್ಯವನ್ನ, ನಮ್ಮ ಮನಃಶಕ್ತಿಯನ್ನ, ನಮ್ಮ ಒಂದು ಜೀವನ ಶೈಲಿಯಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನ, ನಮ್ಮ ಕುಟುಂಬವನ್ನ ನಾವು ಒಂದು ರೀತಿಯಲ್ಲಿ ಬದಲಾಯಿಸಿಕೊಳ್ಳಿಕ್ಕೆ. ನೆಕ್ಸ್ಟ್ ನಿಯಮ, ಒಂದು ರೂಲ್ಸ್. ಇದೇ ನೀತಿ ನಾವು ಬದುಕಬೇಕು, ಇದೇ ನೀತಿ ನಾವು ಬಾಳಬೇಕು, ಇದನ್ನ ನಾವು ಪಾಲಿಸಬೇಕು ಅಂತಕ್ಕಂಥದ್ದನ್ನ ನಮ್ಮ ಜೀವನಕ್ಕೆ ಒಂದು ದಾರಿಯಲ್ಲಿ ಒಂದು ನಿಯಮ ಹಾಕೊಂಡು ಹೋಗೋದು. ನಾನು ಕೆಟ್ಟ ದುರಭ್ಯಾಸಗಳಿಂದ ದೂರ ಇರ್ತೇನೆ, ಅದು ನನ್ನ ಜೀವನದ ಒಂದು ಹಂತದಲ್ಲಿ ನಂದು ಒಂದು ನಿಯಮ. ನಾನು ಎಲ್ಲಿ ಬೇಕೆಂದರಲ್ಲಿ ಕಂಡಂತಹ ದಾರಿ ಬದಿಯ ಆಹಾರ, ಯಾವುದೇ ಜಂಕ್ ಫುಡ್ಗಳನ್ನು ತಿನ್ನೋದಿಲ್ಲ, ನಮ್ಮ ಮಕ್ಕಳಿಗೆ ತಿನ್ನಿಸೋದಿಲ್ಲ, ಅದು ನೀವು ಅಂದ್ಕೊಂಡಂತ ನಿಮ್ಮ ನಿಯಮ. ನಾನು ನಿತ್ಯವೂ ಕೂಡ ಇಷ್ಟು ಗಂಟೆಗೆ ಮಲಗ್ತೀನಿ, ನಾನು ಇಷ್ಟು ಗಂಟೆಗೆ ಊಟ ಮಾಡ್ತೀನಿ, ಇಷ್ಟು ಗಂಟೆಗೆ ಎದ್ದೇಳ್ತೀನಿ, ಇಷ್ಟು ಗಂಟೆಗೆ ವಾಕಿಂಗ್ ಮಾಡ್ತೀನಿ, ಇದನ್ನ ನಾವುಗಳು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಂದು ನಿಯಮವನ್ನು ಪಾಲನೆ ಮಾಡಬೇಕು. ಅಂದಾಗ ಮಾತ್ರ ನಾವು ಚೆನ್ನಾಗಿರ್ತೀವಿ. ಇವತ್ತಿನ ದಿನಮಾನ ನಿಮಗೆಲ್ಲ ಗೊತ್ತೇ ಇದೆ, 60 ವರ್ಷ ಆಗಿದ್ರೆ ರಿಟೈರ್ಡ್ ಆಗಿರೋದಿಲ್ಲ, ಅಲ್ಲಿ ಆಲ್ರೆಡಿ ಅಲ್ಲೇ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿರ್ತದೆ. ಯಾಕೆ ಆಗ್ತಾ ಇದೆ ಅದನ್ನು ಸ್ವಲ್ಪ ನಾವು ಯೋಚಿಸಬೇಕು. ಇವತ್ತು ಹೆಂಗ್ ಹೊಂಟದಂದ್ರೆ ಲೋಕ ಸುಮ್ಮನೆ ಫ್ಯಾಷನ್ ಆಗಿ ಹೊಂಟ್ಬಿಟ್ಟದ, ಕೈಯಾಗ ಮೊಬೈಲ್, ಕೈ ತುಂಬ ಸಂಬಳ. ಅದಂಗ ನಾವು ಬರ್ತೀವಿ, ಒಟ್ಟೆಲ್ಲ ಒಳ್ಳೆ ಚೆನ್ನಾಗಿ ಇವತ್ತಿನ ಟೆಕ್ನಾಲಜಿ ಇದೆ, ಎಲ್ಲ ನಮಗೆ ಪಾಠ ಬೋಧನೆಗಾಗಲಿ ಸೋರ್ಸಸ್ ಜಗ್ ಸಿಗ್ತದೆ, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ, ನಾವೆಲ್ಲ ಮಾಡರ್ನ್ ಆಗಿ ಮಾದರಿಯಾಗಿ ಹೋಗ್ತಾ ಇದ್ದೇವೆ. ಆದ್ರೆ ಅದರ ಹಿನ್ನೆಲೆಯಲ್ಲಿ ಏನೇನು ನಮ್ಮ ಜೀವನಕ್ಕೆ ಅಧೋಗತಿ ಆಗ್ತಾ ಇದೆ ಅದು ಒಂದು ಕೂಡ ಒಂದು ಭಾಗವಾಗಿ. ಯಾಕಂದ್ರೆ ಎಲ್ಲಿ ಅನುಕೂಲತೆ ಇರ್ತದಲ್ಲ ಅನನುಕೂಲತೆ ಇದ್ದೇ ಇರ್ತದೆ, ಅದೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಆದ್ರೆ ಹೆಚ್ಚು ಹೆಚ್ಚು ಬಳಸೋದ್ರಿಂದ, ಹೆಚ್ಚು ಹೆಚ್ಚು ಅದರಲ್ಲಿ ನಾವು ಒಳಗೊಳ್ಳೋದ್ರಿಂದ ಏನಾಗ್ತಾ ಇದೆ ಅಂತದನ್ನು ಕೂಡ ನಾವು ಸ್ವಲ್ಪ ಸೈಡಿಗೆ ಯೋಚಿಸಬೇಕು. ಇವತ್ತು ಈ ಮೊಬೈಲ್ ಇಷ್ಟೆಲ್ಲ ನಮಗೆ ಲಾಭ ಕೊಡ್ತಾ ಇದೆ. ನಾವು ಕುಂತಲ್ಲೇ ಎಲ್ಲ ವಿಡಿಯೋ ಮಾಡ್ತೀವಿ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀವಿ, ಅದನ್ನೆಲ್ಲ ಒಳ್ಳೆ ಸ್ಟ್ಯಾಂಡರ್ಡ್ ಆಗಿ ನಮ್ಮ ನಮ್ಮ ಒಂದು ಇದನ್ನ ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೇವೆ. ಆದ್ರೆ ಮಕ್ಕಳ ಮೊಬೈಲ್ ಬಳಸೋದ್ರಿಂದ ಅವರ ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರ್ತಾ ಇದೆ, ಮಕ್ಕಳು ಯಾವ ದಾರಿಯಡೆಗೆ ಸಾಗ್ತಾ ಇದ್ದಾರೆ, ಅದನ್ನ ಕೂಡ ನಾವು ಮನೆಯಲ್ಲಿ ಸ್ವಲ್ಪ ಅವಲೋಕಿಸಬೇಕು. ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನವನ್ನ ಕೊಡುವಂತಾಗಬೇಕು. ಯಮ ನಿಯಮ ಆಸನ. ಆಸನ is the gesting posture ಅಂತ ಕರಿತೀವಿ, ಒಂದು ನಿಲುಮೆ. ಆಸನ ಅನ್ನುವಂಥದ್ದು ಈ ಯೋಗಾಭ್ಯಾಸದಲ್ಲಿ ಬರ್ತಕ್ಕಂಥ ಒಂದು ನಿಲುಮೆ. ಈಗ ನೀವೆಲ್ಲ ಆಸನಗಳನ್ನ ಅಭ್ಯಾಸ ಮಾಡ್ತಾ ಮಾಡ್ತಾ ಎಲ್ಲ ನೋಡಿರ್ತೀರಿ, ಯೋಗ ಕ್ಲಾಸ್ ಹೋಗೋರು ಇರ್ತೀರಿ. ಈಗ ನಾವು ನೇರವಾಗಿ ನಿಂತ್ಕೊಂತೀವಿ, ಇದು ವೃಕ್ಷಾಸನ ಅಂತ ಕರಿತೀವಿ. ಇದು ಒಂದು ಗೆಸ್ಟಿಂಗ್ ಪೋಸ್ಚರ್. ಇದನ್ನ ನಾವು ಎಷ್ಟೊತ್ತು ಬೇಕಾದ್ರೂ ಅಭ್ಯಾಸ ಮಾಡಿದ್ರೆ ನಿಲ್ಬೋದು. ಅದು ಅಭ್ಯಾಸ ಮಾಡಿಲ್ಲ ಅಂದ್ರೆ ಒಂದೇ ಸಿಂಗಲ್ ಗ್ವಾಡಿಗೆ ಹಾಕೊಂಡು ನಿಂತ್ಕೊಂಡ್ರು ಬಾಡಿ ಪೂರ ಶೇಕಪ್ ಆಗ್ತದೆ. ಯಾಕೆ? That is called continuous process. ನಿರಂತರವಾಗಿ ನಾವು ಯಾವ ಒಂದು ಕಾಲಿನಲ್ಲಿ ಆದ್ರೂ ಕೂಡ. ಇದಾದ ನಂತರದಲ್ಲಿ ನಟರಾಜಾಸನ. ಆಸನಗಳನ್ನ ನಾವು ಇದು ಗೆಸ್ಟಿಂಗ್ ಪೋಸ್ಚರ್. ಒಂದೊಂದು ಆಸನದ ಸ್ಥಿತಿಯನ್ನು ನಾವು ದೇಹವನ್ನ ಭಾಗಿಸುವಂತಹ ಸ್ಥಿತಿ ಆಸನ, ಯಮ ನಿಯಮ ಆಸನ. ಪ್ರಾಣಾಯಾಮ, ಈ 8 ಹಂತಗಳಲ್ಲಿ ಪ್ರಾಣ ಪ್ಲಸ್ ಆಯಾಮ, ಪ್ರಾಣಾಯಾಮ ಇದು ಮೋಸ್ಟ್ ಇಂಪಾರ್ಟೆಂಟ್. ನಾವು ಕುತ್ಕೊಂಡಿರ್ತೀವಿ, ಪ್ರಾಣಾಯಾಮ ಮಾಡುವಾಗ ನಮಗೆ ಯಥೇಚ್ಛವಾಗಿ ವಜ್ರಾಸನ, ಸುಖಾಸನ, ಯಾವುದೇ ಒಂದು ಆಸನದಲ್ಲಿ ಕುತ್ಕೊಂಡಿರ್ತೀವಿ. ಎಡಗೈ ಇಂಚು ಮುದ್ರದಲ್ಲಿರ್ತದೆ, ಬಲಗೈ ನಾಸಿಕ ಮುದ್ರದಲ್ಲಿರ್ತದೆ.
ಈ ರೀತಿ ಅನುಲೋಮ ವಿಲೋಮ ಪ್ರಾಣಾಯಾಮ, ಎಡ ಅಂದ್ರೆ ಚಂದ್ರನಾಡಿ ಸೂರ್ಯನಾಡಿ ಮೂಲಕ ಉಸಿರನ್ನ ತೆಗೆದುಕೊಂಡು ಬಿಡುವಂತಹ ಸ್ಥಿತಿ, ಇದಕ್ಕೆ ನಾವು ಪ್ರಾಣಾಯಾಮ. ಈ ಪ್ರಾಣಾಯಾಮಗಳನ್ನ ಮಾಡ್ತಾ ಹೋಗೋದ್ರಿಂದ ನಮ್ಮ ಇಂಟರ್ನಲ್ ಆರ್ಗನ್ಸ್ ಮೇಲೆ ಹೆಚ್ಚು ಆಮ್ಲಜನಕ ಪೂರೈಕೆ ಆಗ್ತದೆ, ನಮ್ಮ ಒಂದು ಹೃದಯ ಆರೋಗ್ಯವಾಗಿರ್ತದೆ, ಲಂಗ್ಸ್ ಆರೋಗ್ಯವಾಗಿರ್ತದೆ, ಶ್ವಾಸಕೋಶ. ಯಾವಾಗ ಉತ್ತಮ ಗಾಳಿ ಒಳಗಡೆ ಹೋಯಿತು, ನಮ್ಮ ಎಲ್ಲ ಒಳಾಂಗಗಳು ಏನಾಗ್ತವೆ, ಒಳ್ಳೆ ಪರಿಶುದ್ಧವಾಗ್ತವೆ. ನಾವು ಕ್ಲೆನ್ಸಿಂಗ್ ಮಾಡ್ತೀವಿ, ತೊಳಿತೀವಿ. ಹೇಗೆ? ಭಸ್ತ್ರಿಕಾ ಮಾಡ್ತೀವಿ. ಎಷ್ಟು ನಿಮಗೆ ಮಾಡಿಸ್ತೀವಿ. ಈ ರೀತಿ ನಾವು ಎಕ್ಸಲೇಷನ್, ಕಾರ್ಬನ್ ಡೈಆಕ್ಸೈಡ್ ಅತಿ ಹೆಚ್ಚು ಹೊರಗೆ ಬರ್ತದೆ, ಆಕ್ಸಿಜನ್ ಒಳಗೆ ಹೋಗ್ತದೆ. ನಮ್ಮ ಎರಡು ಮೂಗಿನ ಶ್ವಾಸ ನಳಿಕೆಗಳು ಏನಾಗ್ತವೆ, ಸ್ವಚ್ಛಗೊಳ್ತವೆ, ಡಸ್ಟ್ ಅಲರ್ಜಿ ಹೋಗ್ತದೆ. ಯಾರಿಗೆ ಮೇಲಿಂದ ಮೇಲೆ ವಾತಾವರಣ ಚೇಂಜ್ ಆದಾಗ
ಟೀ ಬಂದಿದೆ. ಅದು ಮೋಸ್ಟ್ಲಿ ತಣ್ಣಗಾಗ್ಬೋದು.
ಹಾ,
ಒಂದು 5 ನಿಮಿಷ.
ಹಾ, ಸರಿ ಸರ್. ಹಾಗಾಗಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಈ ರೀತಿಯಲ್ಲಿ ನಾವು ಅನೇಕ ರೀತಿಯಾದಂತಹ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಓಕೆ, ಈಗ ಮತ್ತೆ ಮುಂದಿನ ಭಾಗಗಳನ್ನ ಟೀ ಆಗ್ತದೆ.